ಮೈಸೂರಿಗೆ ಹೋಗಿ ಎಲ್ರಿಗೂ ಫೋನ್ ಮಾಡಿಬಿಟ್ಟು ಮೈಸೂರಲ್ಲಿ ಒಂದು ರೂಮ್ ಮಾಡ್ಕೊಂಡು ಅಲ್ಲಿ ಸೂಸೈಡ್ ಮಾಡ್ಕೊಂಡಿದ್ರು.
ಸುರಿಯುವ ಕಣ್ಣೀರಲಿ.
ಹೆಂಡತಿ ಮಕ್ಕಳೆಲ್ಲ ಇದ್ದರು, ತಾಯಿ ನೋಡ್ಕೊಳ್ಳೋಕ್ಕೋಸ್ಕರ ಎಲ್ಲರನ್ನೂ ಬಿಟ್ಟು.
ಹ್ಞೂ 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 ಹೆಂಡತಿ ಮಕ್ಕಳು?
ಎಲ್ಲ ಹೋದ್ರು.
ನೋಡಿ, ಸಾಲ ಅನ್ನೋದು ಮನುಷ್ಯಂಗೆ ಪ್ಲಸ್ಸು ಮೈನಸ್ಸು ಎಲ್ಲ ರೀತಿ ಎಲ್ಲನೂ ಇರುತ್ತೆ. ಅದೇ ರೀತಿಲಿ ಇವ್ರ ಮಗ ಮತ್ತು ಇವ್ರ ಮಗಳು, ಇಬ್ಬರು ಮಕ್ಳು ಇವ್ರಿಗೆ ಚೆನ್ನಾಗಿದ್ರು.
ಹ್ಞೂ
ಗಾರ್ಮೆಂಟ್ಸು ಏನೋ ಮಾಡ್ಕೊಂಡಿದ್ರಲ್ಲ ನಿಮ್ಮ ಮಗವರು, ಗಾರ್ಮೆಂಟ್ಸು ಓನರು.
ಸ್ವಂತ ಗಾರ್ಮೆಂಟ್ಸಾ?
ಹಾಂ, ಇವ್ರ ಮಗವರು ಏನಂದರೆ ಹಾಂ ಅವರೇ ಹೇಳ್ತಾರೆ ಕೇಳಿ ಸರ್.
ಸ್ವಂತ
ಹ್ಞೂ ಏನು ನಿಮ್ಮ ಕತೆ? ನೀವು ಯಾಕೆ ಇಲ್ಲಿಗೆ ಬಂದ್ರಿ?
ತಂದೆ ತಾಯಿ ಇಲ್ಲ, ಹೆಂಡತಿ ಮಕ್ಕಳಿಲ್ಲ, ಒಬ್ಬ ಇರೋ ಒಬ್ಬಳು ಮಗಳು, ಇವಾಗ ಇರೋರು ಒಬ್ಬಳು ಮಗಳು, ದೊಡ್ಡವಳು ಅವಳೆ.
ಹೆಂಡತಿ ಮಕ್ಕಳು?
ಎಲ್ಲ ಹೋದರು.
ಮದುವೆ ಆಗಿ
ಮಗ ಸೂಸೈಡ್ ಮಾಡ್ಕೊಂಡ,
ಮಗಂದೇನು ಪರಿಸ್ಥಿತಿ ಅಂದರೆ ಗಾರ್ಮೆಂಟ್ಸ್ ಮಾಡ್ಕೊಂಡು ಚೆನ್ನಾಗಿದ್ರು, ಸಾಲ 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 ತುಂಬ ಸಾಲ ಮಾಡ್ಕೊಂಬಿಟ್ಟು
ಸ್ವಂತ ನಡೆಸ್ತಾ ಇದ್ದ. ಹಿಂಗೆ ಕೆಲಸ ಮಾಡೋರೇ ಮೋಸಗಳು ಮಾಡಿರೋದು.
ನಿಮ್ಮ ಮಗನಿಗೆ ಮಗ
ಹ್ಞೂ
ಮೈಸೂರಿಗೆ ಹೋಗಿ
ಒಳ್ಳೆಯವನೇನಾ?
ಮಗ ಒಳ್ಳೆಯವನೇ, ಕೆಲಸ ಮಾಡ್ತಾಯಿದ್ದವರು ಮೋಸ ಮಾಡಿರೋದು.
ಹ್ಞೂ ಅಲ್ಲಿರೋ ಕೆಲಸ ಮಗನ ಜೊತೆ ದಿವಸ ಕೆಲಸ ಮಾಡ್ತಿದ್ದವ್ರೆ.
ಹ್ಞೂ ಹ್ಞೂ ಎಲ್ಲ ಒಳ್ಳೆಯವರೇ ಅಂತ ತಿಳ್ಕೊಂಡು ಇವನು ಬಿಟ್ಟ.
ಓ, ಅದಕ್ಕೆ ಸೂಸೈಡ್ ಮಾಡ್ಕೊಂಬಿಟ್ರ ಅವರು?
ಒಬ್ಬ ಸೆಕ್ಯೂರಿಟಿನೂ ಇಕ್ಕಿರಲಿಲ್ಲ
ಓ, ನಂಬಿಕೆ,
ನಂಬಿಕೆ.
ಆಮೇಲೆ ಏನು
ಅದಕ್ಕೆ ಸೂಸೈಡ್ ಮಾಡ್ಕೊಂಡ್ರು ಅವರು.
ಸೂಸೈಡು
ಆಮೇಲೆ ಏನಂದರೆ ಸರ್, ಮೈಸೂರಿಗೆ ಹೋಗಿ ಎಲ್ರಿಗೂ ಫೋನ್ ಮಾಡಿಬಿಟ್ಟು ಮೈಸೂರಲ್ಲಿ ಒಂದು ರೂಮ್ ಮಾಡ್ಕೊಂಡು ಅಲ್ಲಿ ಸೂಸೈಡ್ ಮಾಡ್ಕೊಂಡಿರೋದು.
ಹ್ಞೂ ಅಯ್ಯೋ ಮಗ ಅಂದರೆ ಇದಕ್ಕೆ ಅಂತಲೇ ಒಂದು ರೂಮ್ ಮಾಡಿಕೊಂಡು.
ಮಗ
ಹ್ಞೂ
ಸೂಸೈಡ್ ಮಾಡ್ಕೊಳಕ್ಕೆ ಅಂತಲೇ ರೂಮ್ ಮಾಡಿರೋದು.
ನಿಮಗೆ ಆ ಸಾಲ ಅಥವಾ ಒತ್ತಡ ಏನು ಹೇಳಿರ್ಲಿಲ್ವಾ?
ಅವ್ರಿಗೂ ನಮಗೂ ಕಲೆಕ್ಷನ್ನೇ ಇಲ್ಲ. ಅವನಿಷ್ಟಕ್ಕೆ ಅವನು ದೊಡ್ಡಂತಿ ಮಕ್ಕಳು ಇಬ್ಬರು ಅಂತಿದ್ರು.
ಓ ಓ ಓ ನಿಮಗಿಬ್ಬರು ಹೆಂಡ್ತಿನಾ? ಓ, ಅವ್ರು ದೊಡ್ಡ ಹೆಂಡ್ತಿ ಮಕ್ಕಳು.
ಅವನು ನೆಲ್ಮ ಚಿಕ್ಕಂತಿ ನೆಲಮಂಗ್ಲ.
ನೀವೆಲ್ಲಿದ್ರಿ ಅವಾಗ? ಚಿಕ್ಕ ಹೆಂಡ್ತಿ ಹತ್ರ ಇದ್ರ? ಇಬ್ಬರು ಹೆಂಡ್ತಿನೂ ನೋಡ್ಕೊಳ್ಳಿಲ್ವ ನಿಮ್ಮನ್ನು?
ಇವು ದೊಡ್ಡ ಹೆಂಡ್ತಿ ಕ್ಯಾನ್ಸರ್ ಬಂದು ಸತ್ತೋದ್ರು.
ತೀರೋದ್ರು.
ಎರಡನೇ ಹೆಂಡ್ತಿ ಲಕ್ವ ಹೊಡ್ತಿರೋದ್ರು.
ಓಹೋ, ಎರಡನೇ ಹೆಂಡ್ತಿಗೆ ಮಕ್ಕಳಿದ್ರಾ?
ಇಲ್ಲ,
ಇದ್ದಿದ್ದು ಒಬ್ಬನೇ ಮಗನ ಅವರು?
ಒಬ್ಬಳು ಮಗಳು ಒಬ್ಬ ಮಗ ದೊಡ್ಡ ಹೆಂಡ್ತಿಗೆ.
ಅದು ದೊಡ್ಡ ಹೆಂಡ್ತಿಗೇನೆ.
ಹ್ಞೂ
ಈಗ ಮಗ ಏನೋ ಹೋದ್ರು, ಮಗಳು
ಮಗಳು ಅವರ ವಿಲ್ಸನ್ ಗಾರ್ಡನ್
ಅವ್ರು ನೋಡ್ಕೊಳ್ಳಲ್ವ ನಿಮ್ಮನ್ನು?
ನೋಡ್ಕೊತಾರೆ, ನನಗೆ ಇಷ್ಟ ಇಲ್ಲ.
ಪಾಪ ಅಳಿಯ ಅಥವಾ ಇನ್ನೊಂದು ಮನೆಗೆ ಹೋಗಿದ್ದಾಳೆ.
ನಾನು ಹೇಳಿದ್ನಲ್ಲ ಸರ್, ಕೆರಡೆ ಇನ್ನೊಂದು ಮನೆಗೆ ಮದುವೆ ಆಗಿ ಹೋಗಿದ್ದಾರೆ, ಹೆಂಗೆ ನೋಡ್ಕೊಳಕ್ಕಾಗುತ್ತೆ, ಆ ಥರ ಇದ್ದರೆ ಆಶ್ರಯ ಕೊಡಲೇಬೇಕಾಗುತ್ತೆ, ಮಗ
ಇನ್ನೊಂದು ಸ್ವಲ್ಪ
ಹೌದು.
ಸೂಸೈಡ್ ಮಾಡ್ಕೊಂಡ್ರು ಅಂತ ಇವರೇ ಅದು.
ಓಹೋ, ಮಗಳು ನೋಡ್ಕೋತೀನಿ ಅಂತ ಹೇಳ್ತಾರೆ.
ನೋಡ್ಕೊತೀನಿ ಅಂತ ಹೇಳ್ತಾರೆ.
ಇವೊಂದು ವಿಡಿಯೋ ಮಾಡಿ ಹಾಕಿದ್ದೀರಲ್ವ ಇದು?
ಅಳಿಯನ ಮನೆಗಿರೋದು
ಹೌದು.
ಹಾಂ ಹಾಂ,
ಅಳಿಯನ ಮನೆಗಿರೋದು ಗೌರವ ಅಲ್ಲ,
ನಿಜ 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 ನಿಜ.
ಸ್ವತಂತ್ರ ಇರಲ್ಲ. ತಲೆ ಬಗ್ಗಿಸ್ಕೊಂಡು ತಿನ್ನಬೇಕು, ಮೂಗ್ನಂಗೆ ಟಿ ವಿ ನೋಡಬೇಕು,
ಹ್ಞೂ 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 ಹೌದು ಹೌದು.
ಗೌರವ ಇರಲ್ಲ ಅದು.
ಸೊ ಹಾಗಾಗಿ ಪರವಾಗಿಲ್ಲ, ಸ್ವಾಭಿಮಾನ.
ನಮ್ಮ ಯಾವಾಗೂ ಮೂಗ್ನಂಗೆ ಇರ್ಬೇಕು ಮನೇಲಿದ್ದರೆ.
ಹ್ಞೂ ಹ್ಞೂ ಅವ್ರಿಗೂ ಭಾರ ಯಾಕಾಗಬೇಕು ಅಂತ.
ಅವ್ರಿಗೆ ನಾನು ಯಾಕೆ ಭಾರ, ನಾನೇ ಕೇಳ್ಕೊಂಡೆ ಆಶ್ರಮಕ್ಕಾದರೂ ಬಿಟ್ಬಿಡ್ರಿ ಅಂತ.
ಹ್ಞೂ ಕೇಳ್ಕೊಂಡ್ರಾ?
ಇದೇ ಆಶ್ರಮ.
ಇನ್ನೂ ಕೆಲಸ ಮಾಡೋ ತಾಕತ್ತೈತೆ ಈಗಲೂ, ನೋಡ್ಕೊಳೋರಿಲ್ವಲ್ಲ.
ಹ್ಞೂ ಸತ್ಯ ಸತ್ಯ. ಈಗ ಆರಾಮಾಗಿದ್ದೀರಿ ಇಲ್ಲಿ?
ಆರಾಮಾಗಿ ನೋಡ್ಕೊತಾರೆ.
ಮಗಳು ಆಗಾಗ ಬಂದು ಹೋಗ್ತಾರಾ?
ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಬರ್ತಾರೆ, ಚೆನ್ನಾಗಿ ನೋಡ್ಕೊತಾರೆ.
ಬಂದು ಹೋಗ್ತಾರೆ. ಹ್ಞೂ ಇರಲಿ ಇರಲಿ ಪಾಪ. ನೋಡಿ, ಮಗಂದೇ ಯಾಕೋ ಸ್ವಲ್ಪ ವಿಚಿತ್ರ ಅನಿಸಿತು.
ಬೇಜಾರು.
ಅದೊಂದೇ ದುಃಖ.
ಹ್ಞೂ
ಎಂತಿದ್ದೀರೇನೋ ಏನೋ ಒಂದು ಹ್ಯಾಬಿಟ್ ಬಂದಿತ್ತು, ಹೋದ್ರು.
ಈಗ ನೋಡಿ, ವ್ಯವಹಾರ ಮಾಡ್ಲಿಕ್ಕೆ ಹೊರಟಾಗ ಮೈಯೆಲ್ಲ ಕಣ್ಣಿರಬೇಕು.
ಹ್ಞೂ
ಹೌದು.
ಈಗ ನಿಮ್ಮ ಮಗ ಮಾಡ್ಕೊಂಡಿದ್ದ ಎಡವಟ್ಟೆ ಅದು. ಈಗ ನೋಡಿ, ಇವರು ಮಾಡ್ತಾವ್ರೆ ನಿಮ್ಮ ಮೇಲೆ ಅಥವಾ ಎಲ್ಲರ ಮೇಲೆ ಎಷ್ಟೇ ನಂಬಿಕೆ ಇರ್ಬೋದು, ಬಟ್ ಆ ಆ ಲಗಾಮ ನನ್ನ ಕೈಲಿರ್ಬೇಕಲ್ವ?
ನಂಬಿಕೆ ಮೇಲೆ ಬಿಟ್ಟಿದ್ರು.
ವ್ಯವಹಾರಂ ದ್ರೋಹ ಲಕ್ಷಣಂ.
ಹ್ಞೂ
ವ್ಯವಹಾರ ಅಂದ್ರೇ ಹಾಗೆ.
ತಿಂಗ್ ತಿಂಗಳಾದರೆ ಸಂಬಳ ಕೊಡಬೇಕು, ಎಲ್ಲರೂ ಸಾಲ ಮಾಡಿ ತಂದು ಕೊಡ್ತಾನೆ.
ಹ್ಞೂ ಬಟ್ ಜೊತೆಗಿರೋರೇ ಹಾಕಿದಾಗ ಯಾರಿಗೆ ಗೊತ್ತಿರುತ್ತದು?
ಹ್ಞೂ ಯಾರಿಗೂ ಗೊತ್ತಿಲ್ಲ.
ನೋಡಿ ಪಾಪ, ಎಷ್ಟು ವರ್ಷ ಆಗಿತ್ತು ಮಗನಿಗೆ?
ಒಂದು ಇಪ್ಪತ್ತೈದು ಇಪ್ಪತ್ತಾರು ಆಗಿದೆ.
ಅಯ್ಯೋ, ಅಷ್ಟು ವಯಸ್ಸಿಗೆ ಅವರು ಫ್ಯಾಕ್ಟ್ರಿ.
ಹೆಣ್ಣುಗಳು ನೋಡ್ತಾಯಿದ್ರು ಮದುವೆ ಮಾಡೋಕ್ಕೆ, ಯಾವ ಹೆಣ್ಣು ತೋರಿಸಿದ್ರು ಒಪ್ತಾ ಇರಲಿಲ್ಲ.
ಹ್ಞೂ
ಅದಕ್ಕಿದೇ ಕಾರಣ ಅಂತ ಮನ್ಸಿಗೆ ಹಾಕ್ಕೊಂಡಿದ್ದೀನಿ.
ಓಹೋ ಹೋ ಹೋ, ಅಂದರೆ ಅವರ ಆಯಸ್ಸೇ ಎಷ್ಟಿರಬೇಕಾದ್ರೆ ಬಟ್ ಒಂದು.
ಯಾವ ಹೆಣ್ಣು ಒಪ್ಪಿಲ್ಲ ಅಂದಮೇಲೆ ಇವನು ಇದೇ ಸಾಲದ್ದೇ ಒಂದು ಕಾರಣ
ಹ್ಞೂ ಹ್ಞೂ ಓಹೋ ಹೋ, ನೀವು ಅಂದ್ಕೊಂಡಿದ್ದು ಓಕೆ ಓಕೆ ಓಕೆ, ಮದುವೆದೇನಲ್ಲ ಅಂತ ಸಾಲದ್ದೇ.
ನಾವು ಅಂದ್ಕೊಂಡಿರೋದು ಹಂಗೆ.
ಆಮೇಲೆ ಫ್ಯಾಕ್ಟ್ರಿ ಮುಚ್ಚಿಬಿಟ್ರಿ?
ಸಾಲದ್ದೇ ಬಾಧೆ. ಹ್ಞೂ ಫ್ಯಾಕ್ಟ್ರಿ ಮುಚ್ಚಿದ್ರು ಬೇರೆ ವ್ಯವಹಾರ ಮಾಡೋಣ ಅಂತ ಸಾಲ ಮಾಡಿರೋದು.
ಫ್ಯಾಕ್ಟ್ರಿ ಮುಚ್ಚಿಬಿಟ್ರೆ ಆಮೇಲೆ? ಆಗಲಿ. ಹ್ಞೂ ಚೆನ್ನಾಗಿರಿ, ಊಟ ಮಾಡಿಕೊಂಡು. ಏಕೆಂದರೆ ಎಷ್ಟೋ ಜನಕ್ಕೆ ಇದೂ ಇಲ್ವಲ್ಲ ಈಗ.
ಹ್ಞೂ
ಈಗ ನಿಮಗಾದರೂ ದೇವರಂತ ಆಶ್ರಯ ಕೊಟ್ಟಿದ್ದಾರೆ. ಎಷ್ಟು ಇನ್ನೂ ಹೊರಗಡೆ ಹಂಗೆ ಇದ್ದಾರೆ ಅವರು ಒದ್ದಾಡ್ಕೊಂಡು ಪಾಪ.
ನಮ್ಮ ಪುಣ್ಯ ಈ ಆಶ್ರಮ ಸಿಕ್ಕಿರೋದು, ಚೆನ್ನಾಗಿ ನೋಡ್ಕೊತಾರೆ.
ಹಾಂ, ಅದಕ್ಕೆ ಹೇಳ್ತಿರೋದಲ್ಲ. ಯಾಕಂದರೆ ಮನುಷ್ಯನಿಗೆ ಅಳೋದಿಕ್ಕೆ ಕಾರಣಗಳು ಇದ್ದೇ ಇದ್ದಾವೆ ಸದಾ.
ಇದ್ದೇ ಇದೆ.
ಯಾಕಂದ್ರೆ ಹುಡುಕ್ತಾ ಹೋದರೆ ಹ್ಞೂ ಇದು ಕಳೋಣ, ಇದು
ಹ್ಞೂ
ಹತ್ತು ಬಿಟ್ರೆ ಕಳೆದೋಗಿದ್ದು ಬರಲ್ಲ, ಹತ್ತು ಬಿಟ್ರೆ ಹೋಗಿದ್ದು ಬರಲ್ಲ.
ಕಳೋಣ, ಇದು ಕಳೋಣ. ಹೌದು, ಆಯಸ್ಸು ತೀರ್ತಾನೇ ಇದೆ. ಮಗ ಇದ್ದರೂ ತೀರುತ್ತೆ ಅಷ್ಟೇ.
ಅವ್ರ ಆಯಸ್ಸು ಅಷ್ಟು ಅಂತ ತಿಳ್ಕೊಂಡು ಸುಮ್ಮನಾಗಬೇಕು.
ಸಾವಿಗೆ ಇನ್ನೇನು ಮಾಡ್ಬೋದು? ದೇವ್ರು ಕೊಟ್ಟು ಹೊಡೆದಾಡೋಕ್ಕಾಗುತ್ತಾ ಅಲ್ವಾ? ಆಗಲಿ ಆಗಲಿ, ಒಳ್ಳೇದಾಗಲಿ ಒಳ್ಳೇದಾಗಲಿ.
ಹೆಂಡ್ತಿ ಮಕ್ಕಳೆಲ್ಲ ಇದ್ದರು.
ಹ್ಞೂ ಹ್ಞೂ ಹ್ಞೂ
ತಾಯಿನ ನೋಡ್ಕೊಳ್ಳೋಕ್ಕೋಸ್ಕರ ಎಲ್ಲರನ್ನು ಬಿಟ್ಟು ತಾಯಿನ ನೋಡ್ಕೊಳ್ಳೋಕ್ಕೆ ಇದು ಮಾಡಿದ್ರು. ಮನೆ ಬಾಡಿಗೆ ಕಟ್ಟೋಕ್ಕೂ ತುಂಬ ಕಷ್ಟ ಇತ್ತು. ಇವ್ರ ತಾಯಿಗೆ ಆಸ್ಪತ್ರೆಗೆಲ್ಲ ಸೇರಿಸಿ ಎಲ್ಲ ಇದು ಮಾಡಿದ್ವಿ.
ಹ್ಞೂ
ತಾಯಿ ಉಳ್ಕೊಳ್ಳಿಲ್ಲ, ತಾಯಿ ತೀರ್ಕೊಂಡ್ರು.
ಹ್ಞೂ ಹ್ಞೂ
ಅದಾದಮೇಲೆ ಏನಂದರೆ ಇವರು ಒಂದು ಎರಡು ಮೂರು ಟೈಮು ನಾನು ಕೆಲಸ ಮಾಡ್ಕೊಂಡು ಆಚೆ ಇರ್ತೀನಿ ಅಂತ ಹೋಗೋದು, ಆಮೇಲೆ ಕಾಲಾಗಲ್ಲ ಕೈ ಆಗಲ್ಲ ಸುಸ್ತಾಗ್ಬಿಟ್ಟಿದ್ದೀರಣ್ಣ ಅಲ್ಲೇ ಬಂದಿರ್ತೀನಿ ಅಂತ, ಸರಿ ಬನ್ನಿ ಅಂದ್ಬಿಟ್ಟು ಇದು ಮಾಡ್ತೀರಿ. ಪಾಪ ಇಲ್ಲ ಆರಾಮಾಗಿರ್ತಾರೆ. ಇವ್ರ ತಾಯಿಗೆ ಆಸ್ಪತ್ರೆಗೆಲ್ಲ ತೋರಿಸಿ ತುಂಬ ಖರ್ಚೆಲ್ಲ ಮಾಡಿದ್ವಿ, ಉಳಿಲಿಲ್ಲ ಲಾಸ್ಟ್ಗೆ.
ಹ್ಞೂ ಹ್ಞೂ ತಾಯಿ ಮೇಲೆ ಪ್ರೀತಿ.
ಹ್ಞೂ.
ಹ್ಞೂ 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 ಈಗ ಆರಾಮಾಗಿದ್ದೀರಾ?
ಇಲ್ಲ, ಚೆನ್ನಾಗಿದೆ ಸರ್.
ಚೆನ್ನಾಗಿದ್ದೀರಾ? ನಿಮಗೇನು ಬೀಡಿ ಸಿಗರೇಟು ಚಟ ಇತ್ತಾ?
ಐತೆ ಐತೆ ಸರ್, ಇತ್ತು.
ಹಾಂ, ಗೊತ್ತಾಯ್ತೈತೆ ಹತ್ರ ಬಂದಾಗಲೇ. ಈಗೆಲ್ಲ ಬಿಟ್ಟಿದ್ದೀರಾ?
ಸ್ವಲ್ಪ ಕಡಿಮೆ.
ಕಡಿಮೆ. ಹ್ಞೂ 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 ತಾಯಿ ಅಂದರೆ ಹೆಂಡತಿ ಮಕ್ಕಳು ಇದ್ದಾರಾ?
ಇದ್ದಾರೆ ಸರ್. ಹ್ಞೂ, ಮೈಸೂರಲ್ಲಿ ನಮ್ಮೂರು ಮೈಸೂರು.
ಎಷ್ಟು ಜನ ಮಕ್ಕಳು?
ಒಬ್ಬಳೇ ಮಗಳು.
ಮಗಳು.
ಹೆಂಡತಿ ಮಕ್ಳಿಗೆ ನೀವು ಇಲ್ಲಿರೋದು ಗೊತ್ತಾ?
ಹ್ಞೂ, ಗೊತ್ತು ಗೊತ್ತು.
ಗೊತ್ತಾ? ಬರ್ತಾರ ನೋಡ್ಕೊಂಡು ಹೋಗ್ಲಿಕ್ಕೆ?
ಇಲ್ಲ ಇಲ್ಲ, ನಾನು ನಾವು ನಮ್ಮ ತಾಯಿ ತೀರಾಗಿಂದ ನಾನು ಬಿಟ್ಬಿಟ್ಟಿದ್ದೀನಿ. ನಮ್ಮ ಮಾತಾಡ್ಸೋಕ್ಕೆ ಹೋಗಲ್ಲ,
ಅವ್ರು ನಿಮ್ಮ ತಾಯಿನ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಿಲ್ಲ.
ನೋಡ್ಕೊಂಡಿಲ್ಲ. ನಮ್ಮ ಅಕ್ಕನ ಮಗಳೇ,
ಓಹೋ,
ಅಕ್ಕನ ಮಗಳೇ ನೋಡ್ಕೊಂಡಿಲ್ಲ.
ಸ್ವಂತ ಅಕ್ಕನ ಮಗಳೇ.
ಅದಕ್ಕೋಸ್ಕರ ನಾನು ಬೇಜಾರಾಗಿ
ಇರಲಿ ನೋಡಿ, ತಾಯಿಗೋಸ್ಕರ ಎಂಥ ನಿರ್ಧಾರ ತಗೊಂಡಾರ ಅವರು.
ಹೌದು ಹೌದು ಸರ್, ಅದನ್ನೇ ಅದನ್ನೇ ಹೇಳ್ತಾ ಇರೋದು.
ಹಾಂ,
ನನ್ನ ಮಗಳಿದ್ದಾಳೆ, ನೋಡೋಕೆ ಹೋಯ್ತಾ ಅಷ್ಟೇ, ಬರ್ತೀನಿ ಅಷ್ಟೇ.
ಹೌದಾ? ಆಯಿತು, ಒಳ್ಳೇದಾಗಲಿ ಒಳ್ಳೇದಾಗಲಿ. ಹ್ಞೂ, ಶುಭವಾಗಲಿ.
ಇವರು ಇವಾಗ ಇಷ್ಟು ಫಿಟ್ಟಾಗಿ ಇಷ್ಟು ಚೆನ್ನಾಗವ್ರೆ, ಬಂದಾಗ ನೋಡ್ಬಿಟ್ಟಿದ್ರೆ ಫುಲ್ ಶಾಕ್ ಆಗಿಬಿಡ್ಬೇಕಾಯ್ತು.
ಹ್ಞೂ
ಅಂದರೆ ಫುಲ್ಲು ಸಣ್ಣಗೆ, ಫುಲ್ಲು ಇಷ್ಟೇ ಫೇಸ್ ಇದ್ದಿದ್ದು, ಫುಲ್ ಇಲ್ಲೆಲ್ಲ ಬ್ಲಡ್ ಓಪನ್ನು.
ಹ್ಞೂ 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 ಹ್ಞೂ
ಬಂದು ಆಸ್ಪತ್ರೆಗೆ ತೋರಿಸಿ ಇವಾಗ ನಾರ್ಮಲ್ಲಾಗಿ ಊಟ ಎಲ್ಲ ಮಾಡ್ಕೊಂಡು ಆರಾಮಾಗಿ ಚೆನ್ನಾಗವ್ರೆ.
ಏನಾಗಿತ್ತು ಅವ್ರ ತಲೆಗೆ?
ತಲೆ ಏನೋ ಆಪ್ರೇಷನ್ ಆಗಿತ್ತು, ತಲೆ ಆಪ್ರೇಷನ್ ಆಗಿತ್ತಲ್ಲಣ್ಣ.
ಹ್ಞೂ
ಆಪ್ರೇಷನ್.
ಹ್ಞೂ. ಇವ್ರು ಏನಂದರೆ ಪಾಪ ಎಲ್ಲ ಕಟಿಂಗ್ ಮಾಡೋದು ಎಲ್ಲ ಇದು ಮಾಡೋದೆಲ್ಲ ಇಲ್ಲೇ ಮಾಡ್ತಾರೆ.
ಹ್ಞೂ
ನಾವು ಕಟಿಂಗ್ ಆಚೆ ಎಲ್ಲ ಕಳ್ಸೋದೆಲ್ಲ, ಇವರೇ ಎಲ್ಲ ಮಾಡ್ತಾರೆ, ಇವರೇ ಎಲ್ಲ ಮಾಡ್ತಾರೆ.
ಓ, ಇವರೇ ಮಾಡ್ತಾರಾ? ಹೋ ಹೋ, Nice nice.
ಹಾಂ,
ಹೊರಗಡೆ ಏನು ಕೆಲಸ ಮಾಡ್ತಿದ್ರಿ?
ನಾನು ವ್ಯಾಪಾರ ಮಾಡ್ತಾಯಿದ್ದೀನಿ.
ವ್ಯಾಪಾರ ಮಾಡ್ತಿದ್ರಾ? ಹ್ಞೂ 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 ಸೊ ಇವರು ಬಂದು ಒಂದೆರಡು ವರ್ಷ ಆಯಿತಾ?
ಮೂರು ಮೂರು ವರ್ಷ ಆಗ್ತಾಯಿದೆ.
ಮೂರುವರೆ ವರ್ಷ.
ಮೂರು ಮೂರು ಕಾಲು ವರ್ಷ ಆಯಿತು.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ಆರಾಮ.
ಹ್ಞೂ, ಸಂತೋಷ, ಒಳ್ಳೆಯದಾಗಲಿ.
ಇವರು ಆಟೋದಲ್ಲೇ ಜೀವನ ಮಾಡ್ತಾ ಇದ್ದಿದ್ದು, ಅಂದರೆ ವಿಜಯನಗರದಲ್ಲಿ ಒಂದು ಆಟೋ ಇತ್ತು.
ಹ್ಞೂ
ಅಂದರೆ ಲೈನ್ ಮೇಲೆ ಹೋಗೋ ಆಟೋಗಳೆಲ್ಲ ಲೈನ್ಗೆ ಇರ್ತದೆ.
ಹ್ಞೂ
ಒಂದು ಆಟೋ ಹೋದರೆ ಇನ್ನೊಂದು ಆಟೋಗೆ ಜಂಪ್ ಆಗಬೇಕಾಯ್ತು. ಅಂದರೆ ಇವ್ರ ಹಿನ್ನೆಲೆ ಏನು ಅಂದರೆ, ಇವ್ರಿಗೆ ಕಾಲು ಆಕ್ಸಿಡೆಂಟ್ ಆಗಿ, ಅಂದರೆ ಫ್ಯಾಮಿಲಿಯಲ್ಲೇ ಇರ್ತದೆ, ಕುಟುಂಬ ಅಂದರೆ ಹೆಂಡತಿ ಮಕ್ಕಳೆಲ್ಲ.
ಹ್ಞೂ ಹ್ಞೂ
ಈಗ ವೈಫು ಗ್ಯಾಸ್ ಬ್ಲಾಸ್ಟ್ ಆಗಿ ತೀರ್ಕೊತಾರೆ.
ಅಯ್ಯೋ.
ಆಮೇಲೆ ಇವ್ರಿಗೆ ಇದ್ದಕ್ಕಿದ್ದಂಗೆ ಆಟೋದಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗುತ್ತೆ.
ಹ್ಞೂ
ಅದು ಆಪ್ರೇಷನ್ ಮಾಡೋ ಟೈಮಲ್ಲಿ ಏನೋ ಮಿಸ್ಟೇಕ್ ಮಾಡಿರೋದಕ್ಕೆ ಎರಡೂ ಕಾಲು ಸ್ವಾಧೀನ ಕಳ್ಕೊಂಡು ಆಟೋದಲ್ಲಿ ಆಟೋದವರೇ ಎಲ್ಲ ಆಶ್ರಯ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಆಟೋದಲ್ಲಿ ಇರಬೇಕು, ಆಟೋ ಏನಾದರೂ ಬಾಡಿಗೆ ತೊಗೊಂಡು ಬೇರೆ ಕಡೆ ಹೋದರೆ ಇನ್ನೊಂದು ಆಟೋದಲ್ಲಿ ಕುತ್ಕೋಬೇಕು, ಆ ಥರ.
ಹ್ಞೂ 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 ಹ್ಞೂ
ಆಮೇಲೆ ಹೇಳಿದ್ರು ಇಲ್ಲೇ ಅಕ್ಕಪಕ್ಕ ವಿಜಯನಗರ ಆಟೋ ಸ್ಟ್ಯಾಂಡಲ್ಲಿ ಹೋಗಿ ವಿಚಾರಿಸಿ ಆಮೇಲೆ ಹೋಗಿ ಕರ್ಕೊಂಡು ಬಂದ್ವಿ. ಅಲ್ಲಿ ಆರಾಮಾಗಿದ್ದಾರೆ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಸಂತೋಷ ಸಂತೋಷ. ಹೆಂಡತಿ ಮಕ್ಕಳು?
ಅಂದರೆ ಹೆಂಡ್ತಿ ತೀರ್ಕೊಂಡ್ರು.
ಗ್ಯಾಸ್ದು ಇದಾಗಿ
ಮಕ್ಳಿಗೆ ಇದೆಲ್ಲ ನಾನು ನೋ ಅವ್ರು ನೋಡಬಾರ್ದು ಅಂದ್ಬಿಟ್ಟು ನಾನು ಇವತ್ತುವರೆಗೂ ನೋಡಿಲ್ಲ. ಎಲ್ಲಿ ಅಜ್ಜಿ ಮನೇಲಿದ್ದಲ್ಲ ಹಾಸನಲ್ಲಿ ಎಲ್ಲೋ,
ಹಾಸನಲ್ಲಿ.
ಅವ್ರಿಗೆ ಇಲ್ಲಿ ನೀವು ಇಲ್ಲಿರೋದು ಗೊತ್ತಿಲ್ವಾ? ಗೊತ್ತಾದ್ರೆ ಬರ್ತಾರಾ?
ಅಂದರೆ ಓದ್ತಾ ಇದ್ದಾರಂತೆ ಮಕ್ಕಳಿನ್ನು, ಗೊತ್ತಾಗೋದು ಬೇಡ ಅನ್ನೋ ಮನೋಭಾವ ಅವ್ರದ್ದು.
ಓಕೆ, ಅವ್ರಿಗೆ ಗೊತ್ತಾಗೋದು ಬೇಡ ಅಂತಲ್ಲ ಅವ್ರದ್ದು. ಓ ಹೋ ಹೋ.
ಹೆಚ್ಚು ಕಡಿಮೆ ಎರಡು ಎರಡು ಕಾಲು ವರ್ಷ ಆಯಿತು.
ಹ್ಞೂ,
ನಾನು ಮಕ್ಕಳ ವಿಚಾರದಲ್ಲಿ ಏನೂ ಕೇಳೋಕೆ ಹೋಗಿಲ್ಲ, ಅವ್ರು ಏನು ಹೇಳಕ್ಕೆ ಹೋಗಿಲ್ಲ.
ಆಯಿತು, ಒಳ್ಳೆಯದಾಗಲಿ ಒಳ್ಳೆಯದಾಗಲಿ.